Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಡಾಬಾ ಸ್ಟೈಲ್ ಬೆಂಡೆಕಾಯಿ ಗ್ರೇವಿನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕಾಲು ಕೆ ಜಿ ಎಳೆ ಬೆಂಡೆಕಾಯಿ ತೆಗೆದುಕೊಂಡಿದ್ದೀನಿ, ಆರು ಟೊಮೆಟೊ ತೆಗೆದುಕೊಂಡಿದ್ದೀನಿ. ಈಗ ನಾವು ದಾಬಾನಲ್ಲಿ ಯಾವ ಥರ ಮಾಡ್ತಾರೋ ಆ ರೀತಿ ನಾವು ಮಾಡೋಣ. ಗ್ರೇವಿ ಸೂಪರಾಗಿರುತ್ತೆ ತಿನ್ನೋಕ್ಕೆ, ತುಂಬ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಪುಡಿಗಳನ್ನು ಮಾಡಿಕೊಂಡು ಪುಡಿಗಳಲ್ಲಿ ನಾವು ಈ ಗ್ರೇವಿನ ಮಾಡುವಂಥದ್ದಾಗಿದೆ. ಮತ್ತು ಕಾಳನ್ನು ಸೇರಿಸಿ ಮಾಡ್ತಾಯಿದ್ದೀನಿ ನೋಡಿ. ಒಂದು ಚಂಬು ನೀರನ್ನು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಶೇಂಗಾ ಮತ್ತು ಕಡಲೆಕಾಳು ಬಿಳಿದು ನೆನೆಸಿದ್ದೀನಿ. ನಾವು ಕಾಳು ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನು ಒಂದು ಕಾಲು ಕೆ ಜಿಗಿಂತ ಕಡಿಮೆ ಕಾಳನ್ನೇ ಮೂರು ಅವರ್ ನೆನೆಸಿ ಹಾಕಿದ್ದೀನಿ. ಈಗ ಶೇಂಗಾನ ಸ್ವಲ್ಪ ಹುರಿದುಕೊಳ್ಳೋಣ. ಆ ರೀತಿ ಹುರಿದ್ರೆ ಸಾಕು. ಒಂದು ಬೌಲ್ಗೆ ತೆಗೆದುಕೊಂಬಿಡೋಣ. ಈಗ ಬಿಳಿ ಎಳ್ಳನ್ನು ಸ್ವಲ್ಪ ತೆಗೆದುಕೊಂಡು ಅದನ್ನು ಕೂಡ ಹುರಿದಿಟ್ಕೊಳ್ಳೋಣ. ಮಂದದ ಹುರಿಯಲ್ಲಿ ನಾವು ಹುರಿಬೇಕಾಗತ್ತೆ ಎಳ್ಳನ್ನು. ಈಗ ನಾವು ಅದೇ ಬಾಣಲೆಗೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ ಮತ್ತು ಒಂದು ಸ್ಪೂನ್ ಧನಿಯಾನ ನಾವು ಹುರಿಯೋಣ. ಎಲ್ಲ ಒಂದೊಂದು ಸ್ಪೂನು. ಇದು ಅರ್ಧಂಬರ್ಧ ಹುರಿದಾದ್ಮೇಲೆ ಸ್ವಲ್ಪ ನಾವು ಸಾಸಿವೆ ಕಾಳನ್ನು ಹುರಿಬೇಕಾಗತ್ತೆ. ನೋಡಿ, ಅಷ್ಟು ಮಾತ್ರ ಹುರಿದಾದ್ಮೇಲೆ ಈಗ ಸಾಸಿವೆನ ನಾವು ಅಷ್ಟನ್ನು ಬೆರೆಸೋಣ. ಈಗ ಇದರ ಜೊತೆಗೇ ನಾವು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ನಾವು ಹುರಿಯೋಣ. ಮತ್ತು ಮೂರು ಮೆಣಸನ್ನ ಕಾಳನ್ನು ಸೇರಿಸಿ ಫ್ರೈ ಮಾಡ್ಕೊಳ್ಳೋಣ. ಆಯಿತು ಫ್ರೈ. ಆ ರೀತಿ ಆದರೆ ಸಾಕು. ಈಗ ನಾವು ಶೇಂಗಾ ಮತ್ತು ಎಳ್ಳನ್ನು ಹುರಿದಿಟ್ಕೊಂಡಿರೋದನ್ನು ಪುಡಿ ಮಾಡಿಟ್ಕೊಂಡ್ಬಿಡೋಣ. ತುಂಬಾ ನುಣ್ಣಗಿರಬಾರ್ದು, ತರಿ ತರಿಯಾಗಿರಬೇಕು. ಅದನ್ನು ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಆ ರೀತಿ ಆದರೆ ಸಾಕು. ಈಗ ಅದೇ ಬೌಲ್ಗೆ ನೋಡಿ ಆ ರೀತಿ ಎರಡು ಸಲ ಒಣ ಕೊಬ್ಬರಿನ ತೆಗೆದುಕೊಂಡು ಅದನ್ನು ಕೂಡ ನಾವು ನುಣ್ಣಿಗೆ ಪುಡಿ ಮಾಡ್ಕೊಳ್ಳೋಣ.
ಅದನ್ನು ಕೂಡ ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ಈಗ ನಾವು ಫ್ರೈ ಮಾಡಿದಂತಹ ನೋಡಿ ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಇಷ್ಟನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದರ ಜೊತೆಗೆ ಸ್ವಲ್ಪ ನೋಡಿ ಅಷ್ಟೇ ಅಷ್ಟು ಗಸಗಸೆನ ಸೇರಿಸಿ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಅದನ್ನು ಕೂಡ ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ಈಗ ಬೆಂಡೆಕಾಯನ್ನು ಎಲ್ಲ ಆ ರೀತಿ ಕಟ್ ಮಾಡ್ಕೊಳ್ಳೋಣ. ಕಾಲು ಕೆ ಜಿ ಬೆಂಡೆಕಾಯಿನ ಕೂಡ ನೋಡಿ ಪುಡಿಗಳೆಲ್ಲ ರೆಡಿ ಇದೆ. ಮತ್ತು ಟೊಮೆಟೊ ಕೂಡ ಸಣ್ಣದಾಗಿ ಹಚ್ಚಿಟ್ಕೊಂಡ್ಬಿಡೋಣ. ಅದನ್ನು ತೋರಿಸ್ತಾ ಇಲ್ಲ, ಹಚ್ಚಿಟ್ಟಿದ್ದೀನಿ. ನೋಡಿ, ಒಂದು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಎರಡು ಲವಂಗ ಮತ್ತು ಸ್ವಲ್ಪ ಚಕ್ಕೆನ ಪುಡಿ ಮಾಡಿಟ್ಕೊಂಡಿದ್ದೀನಿ, ಎರಡು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ಈರುಳ್ಳಿನ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿತರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ತರಿತರಿಯಾಗಿ ಮಿಕ್ಸ್ ಮಾಡಿದಂತಹ ಈರುಳ್ಳಿಗೆ ಟೊಮೆಟೊ ಹಾರನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಂಥದ್ದು ನಾವು ನುಣ್ಣಗೆ ನೈಸಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಹುಣಸೆಹಣ್ಣನ್ನು ಚೆನ್ನಾಗಿ ಕಿವಿಚಿ ಒಂದು ಕಡೆ ರಸ ಇಟ್ಕೊಳ್ಳೋಣ. ಈಗ ಒಂದು ಬಾಣಲಿ ಇಟ್ಕೊಂಡು ಈಗ ಬೆಂಡೆಕಾಯನ್ನು ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಆಯಿಲನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಅರ್ಧ ಸ್ಪೂನ್ ಆಯಿಲ್ ಆದರೆ ಸಾಕು. ಈಗ ಫ್ರೈ ಮಾಡ್ಕೊಳ್ಳೋಣ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಆ ರೀತಿ ಹುರಿದ್ರೆ ಸಾಕು ಬೆಂಡೆಕಾಯಿ. ಇದನ್ನು ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಅದೇ ಬಾಣಲಿಗೆ ಮತ್ತೆ ಐದು ಸ್ಪೂನು ಆಯಿಲನ್ನು ಸೇರಿಸ್ತಾ ಇದ್ದೀನಿ. ನಾನು ಸನ್ಫ್ಯೂರ್ ಆಯಿಲನ್ನು ಉಪಯೋಗಿಸೋದು. ಈಗ ಆ ಬಾಣಲಿಗೆ ಸ್ವಲ್ಪ ಸಾಸಿವೆನ ಸೇರಿಸೋಣ. ಒಂದು ಕಾಲು ಸ್ಪೂನಷ್ಟಾದರೆ ಸಾಕು ಸಾಸಿವೆ. ಈಗ ಅದರ ಜೊತೆಗೆ ನಾವು ರುಬ್ಬಿಟ್ಕೊಂಡಂತಹ ಟೊಮೆಟೊ ಮತ್ತು ಈರುಳ್ಳಿ ಎರಡನ್ನು ಆ ಪ್ಯೂರಿ ಸೇರಿಸೋ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ ನಾವು ಫ್ರೈ ಮಾಡಬೇಕಾಗುತ್ತೆ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ಸ್ಮೆಲ್ಲು ಆದರೆ ಚೆನ್ನಾಗಿರುತ್ತೆ ಗ್ರೇವಿ. ನೋಡಿ, ಆ ರೀತಿ ಆಗಬೇಕು. ಸ್ವಲ್ಪ ಗಟ್ಟಿ ಬರೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಜಜ್ಜಿಟ್ಕೊಂಡಂತಹ ಒಂದು ಈರುಳ್ಳಿನ ನಾವು ಸೇರಿಸೋಣ. ಈರುಳ್ಳಿ ತಿಂದೇ ಇರುವಂಥವರು ಸ್ಕಿಪ್ ಮಾಡ್ಬೋದು. ಅದರ ಜೊತೆಗೆ ನಾವು ಲವಂಗ ಮತ್ತು ಚಕ್ಕೆದ ಪುಡಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಕೂಡ ಸೇರಿಸ್ತಾ ಇದ್ದೀನಿ.
ಇವೆಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡೋಣ ಒಂದೆರಡು ನಿಮಿಷಗಳ ಕಾಲ. ನೋಡಿ, ಆ ರೀತಿ ಹದಕ್ಕೆ ಬರಬೇಕು. ಈಗ ನಾವು ಇದರ ಜೊತೆಗೆ ಬೇಯಿಸಿಟ್ಕೊಂಡಂತಹ ಕಾಳನ್ನು ಕೂಡ ಸೇರಿಸೋಣ. ಇವಾಗ ನೋಡಿ, ಇದರ ಜೊತೆಗೆ ಖಾರದ ಪುಡಿ ಒಂದು ಮುಕ್ಕಾಲು ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ನಾನು ಒಂದು ನಿಮಿಷ ಆ ರೀತಿ ಫ್ರೈ ಮಾಡ್ತೀನಿ. ಈಗ ನೋಡಿ, ನಾವು ಮಿಕ್ಸ್ ಮಾಡಿಕೊಂಡಂತಹ ಮಸಾಲೆ ಪುಡ ಕೂಡ ನಾವು ಫ್ರೈ ಮಾಡ್ಕೊಳ್ಳೋಣ. ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಮಾಡಿದ್ವಲ್ಲ ಅದೇ ಪುಡಿ. ಈಗ ಮತ್ತು ಕೊಬ್ಬರಿ ಪುಡಿ ಕೂಡ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಮಿಕ್ಸ್ ಆದ ನಂತರ ನಾವು ನೋಡಿ, ಈಗ ನಾನು ಕಾಳನ್ನು ಬೇಯಿಸಿರೋದನ್ನು ನೀರಿನ ಸಮೇತ ಬೆರೆಸ್ತಾ ಇದ್ದೀನಿ. ಈಗೆಲ್ಲ ನೀಟಾಗಿ ಕಲಿಸ್ಕೊಳ್ಳೋಣ. ಈಗ ನೀರನ್ನು ನೋಡಿ, ಹುಣಸೆ ನೀರನ್ನು ನಾನು ಅದರ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದರ ಜೊತೆಗೆ ನಾವು ನೀರನ್ನು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳೋಣ. ಎಷ್ಟು ಗಟ್ಟಿ ಬೇಕೋ ಅಷ್ಟು ಮಟ್ಟಿಗೆ ನಾವು ನೀರನ್ನು ಬೆರೆಸ್ಕೋಬೇಕಾಗತ್ತೆ. ನೋಡಿ, ಆ ರೀತಿ ಇದ್ದರೆ ಸಾಕು. ಆ ಹದದಲ್ಲಿದ್ದಾಗ ನಾವು ಒಂದು ಕುದಿ ಬರೋ ತನಕ ಕುದಿಸ್ಕೋಬೇಕು. ಈಗ ಉಪ್ಪನ್ನು ಸೇರಿಸಿ ಕುದಿಸ್ಕೊಳ್ಳೋಣ. ಒಂದು ಕುದಿ ಬರಲಿ. ಈಗ ಕುದಿ ಬಂದ ಮೇಲೆ ಬೆಂಡೆಕಾಯನ್ನು ಸೇರಿಸೋಣ. ಬೆಂಡೆಕಾಯನ್ನು ಸೇರಿಸಿ ಚೆನ್ನಾಗಿ ನೋಡಿ ಆ ರೀತಿ ಕಲಿಸ್ತಾ ಕಲಸಿಬಿಟ್ರೆ ಚೆನ್ನಾಗಿ ಅದು ಬೇಯುತ್ತೆ. ಆಗಾಗ ಕಲಿಸ್ತಾ ಇರೋಣ. ಇನ್ನೇನು ನೋಡಿ, ಬೆಂದಾಗಿದೆ. ಇನ್ನು ಸ್ವಲ್ಪ ಮೊಸರನ್ನು ಸೇರಿಸೋಣ. ಈಗ ಮೊಸರನ್ನು ಸೇರಿಸಿದರೆ ಅತ್ಯಂತ ರುಚಿಕರವಾದಂಥ ಟೇಸ್ಟನ್ನು ಕೊಡುತ್ತೆ ಫ್ರೆಂಡ್ಸ್ ಈ ಗ್ರೇವಿ. ಅದಕ್ಕಾಗಿ ಮೊಸರನ್ನು ಸೇರಿಸೋದು. ನೀವು ಬೇಕಂದರೆ ಮೊಸರು ಇನ್ನೂ ಸ್ವಲ್ಪ ಜಾಸ್ತಿನೇ ಸೇರಿಸ್ಬೋದು, ಆದರೆ ನಾನು ತಕ್ಕಷ್ಟು ಮಾತ್ರ ಸೇರಿಸಿದ್ದೀನಿ. ಒಳ್ಳೆ ರುಚಿ ಕೊಡುತ್ತೆ ಮೊಸರು. ಈಗ ಒಂದೇ ಎರಡು ನಿಮಿಷಗಳ ಕಾಲ ಮೊಸರನ್ನು ಹಾಕಿದ ಮೇಲೆ ಕುದಿಸೋಣ. ಈ ಕಡೆಯಲ್ಲಿ ಒಂದು ನಿಮಿಷಕ್ಕೆ ಇಳಿಸ್ತೀವಿ ಅಂದಾಗ ಶೇಂಗಾ ಮತ್ತು ಎಳ್ಳಿನ ಪುಡಿಯನ್ನು ಎರಡು ಸ್ಪೂನಷ್ಟು ನಾನು ಸೇರಿಸ್ತಾ ಇದ್ದೀನಿ. ಈಗ ಒಂದು ನಿಮಿಷದ ಕಾಲ ನಾವು ಬೇಯಿಸೋಣ. ತುಂಬ ಹೊತ್ತು ಬೇಯಿಸಬೇಕಾಗಿಲ್ಲ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಶೇಂಗಾ ಮತ್ತು ಎಳ್ಳಿನ ಪುಡಿ ಸೇರಿಸಿದರೆ.
ನೋಡಿ, ಆಯಿತು. ಈ ಗ್ರೇವಿ ಅರ್ಧ ಗಂಟೆ ಬಿಟ್ಟು ನೋಡಿದರೆ ಚೆನ್ನಾಗಿ ಗಟ್ಟಿಯಾಗಿ ಬಂದಿರುತ್ತೆ. ಇದನ್ನು ಚಪಾತಿ, ರೊಟ್ಟಿ ಮತ್ತು ಪೂರಿ, ಪರೋಟ, ಅನ್ನ, ಸಾರು, ಮುದ್ದೆಗೆ ಎಲ್ಲದಕ್ಕೂ ಕೂಡ ತುಂಬಾ ಟೇಸ್ಟಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಸಾರಿಗಿಂತಲೂ ಟೇಸ್ಟಾಗಿರುತ್ತೆ ಈ ಗ್ರೇವಿ. ಮುದ್ದೆಗೆ ರೈಸಿಗೆ ಕೂಡ ಎಷ್ಟು ಅದ್ಭುತ ರುಚಿ ಕೊಡುತ್ತಂದರೆ ಅಷ್ಟು ರುಚಿ ಕೊಡುತ್ತೆ. ನೋಡಿ, ಅರ್ಧ ಗಂಟೆ ಬಿಟ್ಟು ನೋಡಿದರೆ ಆ ರೀತಿ ಗ್ರೇವಿ ಆಗಿರುತ್ತೆ. ತುಂಬ ತುಂಬ ರುಚಿಯಾದ dhaba style gravy ready friends. Thank you.